ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜಾಮೀನು ಭವಿಷ್ಯ ಏನಾಗುತ್ತೆ ಅನ್ನೋದು ನಾಳೆ ಸುಪ್ರೀಂ ಕೋರ್ಟ್ನಲ್ಲಿ ಗೊತ್ತಾಗುತ್ತೆ.
ಸಾವಿರದ ಮುನ್ನೂರ ಐದು ರೂಪಾಯಿ ದಂಡ ಕಟ್ಟುವಂತೆ ಆಜ್ಞೆ ಹೊರಡಿಸಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹದಿನೈದು ನಿಮಿಷವಷ್ಟೇ ವಾದ ಮಂಡನೆಗೆ ಅವಕಾಶ ಇದೆ. ಸುಪ್ರೀಂ ಕೋರ್ಟ್ ತೀರ್ಪು ನಾಳೆ ದರ್ಶನ್ ಅವರ ಭವಿಷ್ಯವನ್ನು ನಿರ್ಧಾರ.
ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ.
ಉಪಾಧ್ಯಕ್ಷರೇ, ಇವನ್
ಕುತೂಹಲ ಯಾಕೆ ಎದ್ದೇಳ್ತು ದಗ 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 ಅಂತ? ನಾರ್ಮಲ್ ಕೇಸ್ ಆಗಿದ್ರೆ ಇಷ್ಟೊಂದು ಕುತೂಹಲ ಹೇಳ್ತಿರ್ಲಿಲ್ಲ.
Correct correct.
ಹೇಳ್ತಿರ್ಲಿಲ್ಲ. ಒಂದು ಅದು ದರ್ಶನ್ ಅನ್ನೋದು.
ಹೆಸರು ಕೇಳೆ ಭಯ ಬೀಳ್ತಾರೆ, ಅದು ಈ ಹೆಸರಿಗಿರೋ ತಾಕತ್ತು.
ಈ ಓಪನ್ ಕೋರ್ಟಲ್ಲೋ ಏನೋ ಹೇಳ್ದಂಗಿದೆ, ನಾನು ಮಾರ್ಕ್ ಮಾಡಿದ್ದೀನಿ ನೋಡಿ ನೀವು.
ಅವ್ರ ಮೇಲೆ ಹೊಟ್ಟೆ ಉರಿ.
ಋಣಾತ್ಮಕವಾದ ಯಾವ ಅಂಶಗಳ ಮೇಲೆ ನಾವು ಇದನ್ನು ನಿಮ್ಗೆ ಕ್ಯಾನ್ಸಲ್ ಮಾಡಬಾರ್ದು ಅನ್ನೋದನ್ನ ನನ್ನ ಹತ್ರ ವಾದ ಮಾಡಿ ಸಾಕು.
ಊರಲ್ಲಿ ಯಾರು ಇಲ್ವಾ?
ಹೈಕೋರ್ಟ್ನ ತೀರ್ಪಿನಲ್ಲಿ ನಾವು ಯಾಕೆ ಮಧ್ಯ ಪ್ರವೇಶ
ಏನಕ್ಕಾಗಬಾರ್ದು ನಾವು ಅಂತ.
ನಾವೇನ್ ಮಾಡ್ಬೇಕು ಸರ್? ಹೋಗಿ
ಅರೆಸ್ಟ್ ಮಾಡೋದು ತಪ್ಪು.